ಇದು ಗೋಹತ್ಯೆ ವಿರುದ್ಧ Bajarang Dal ನಾಯಕ ಸುಮಿತ್ ವಿಷ್ಣೋಯ್ ಪ್ರತಿಭಟನೆ ನಡೆಸ್ತಾ ಇರುವಂತಹ ಫೋಟೋ. ಇದು ಎರಡು ದಿನಗಳ ಬಳಿಕ ಅದೇ ಗೋಹತ್ಯೆ ಪ್ರಕರಣದಲ್ಲಿ ಅದೇ Bajarang Dal ನಾಯಕ ಸುಮಿತ್ ವಿಷ್ಣೋಯಿಯನ್ನ ಅರೆಸ್ಟ್ ಮಾಡಿದ್ದನ್ನ ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇರುವಂತಹ ವಿಡಿಯೋ. ಹೇಗಿದೆ ಈ ಗೋರಕ್ಷಣೆಯ ಮಹಾನಾಟಕ? ನಾವು ಗೋರಕ್ಷಕರು ಅಂತ ಹೇಳ್ಕೊಳ್ಳುವ ಆ ನೆಪದಲ್ಲಿನೇ ಮುಸ್ಲಿಮರ ವಿರುದ್ಧ ದಾಳಿ, ಹಲ್ಲೆ ಎಸಗುವ, ಕಡೆಗೆ ಕೊಲೆಗೂ ಹೇಸದ ಸಂಘ ಪರಿವಾರದ ಬಜರಂಗಿಗಳು ತಾವು ಎಂಥ ಹೀನ ಮನಸ್ಥಿತಿಯವರು ಅನ್ನೋದನ್ನ ತಾವೇ ತೋರಿಸಿಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ದ್ವೇಷ ಹರಡೋದಿಕ್ಕೆ ಮುಸ್ಲಿಮರ ವಿರುದ್ಧ ಜನರನ್ನ ಪ್ರಚೋದಿಸುವಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡಲು ಹೊರಟಿದ್ದವರು ತಾವು ಮಾಡಿದಂಥ ಪಾಪದ ಕೂಪದಲ್ಲಿ ಈಗ ತಾವೇ ಬಿದ್ದುಬಿಟ್ಟಿದ್ದಾರೆ. ಮತ್ತು ಈ ದೇಶದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಇವರು ನಡೆಸ್ತಾ ಇರುವಂತಹ ಅನಾಚಾರಗಳ ಹಿಂದಿನ ಕಟು ಸತ್ಯ ಏನಿರುತ್ತೆ ಅನ್ನೋದು ಇದರಿಂದ ಬಟಾ ಬಯಲಾಗಿದೆ. ಅದೊಂದು ಘಟನೆಯಲ್ಲಿ ಹೇಗೆ ತಾವೇ ಗೋಹತ್ಯೆಯನ್ನ ಮಾಡಿ Bajarang Dal ಮುಖಂಡರು ಅದನ್ನ ಮುಸ್ಲಿಮರ ತಲೆ ಕಟ್ಟೋದಿಕ್ ಪ್ರಯತ್ನಿಸಿದ್ರು, ಅದಕ್ಕೆ ಏನೇನ್ ಷಡ್ಯಂತ್ರವನ್ನ ರಚಿಸಲಾಯಿತು, ಹೇಗೆ ಅವರೇ ಕೊಂದು ಅವರೇ ಪ್ರತಿಭಟನೆಯನ್ನ ನಡೆಸಿದ್ರು, ಹೇಗೆ ಠಾಣಾಧಿಕಾರಿಯನ್ನೇ ವರ್ಗಾವಣೆ ಮಾಡಿಸೋದಿಕ್ಕೆ ಆ ಒಂದು ದುಷ್ಕೃತ್ಯವನ್ನ ಬಳಸ್ಕೊಳ್ಳಲಾಯಿತು, ಅದು ನಿಜಕ್ಕೂ ಒಂದು ಕರಾಳ ಸ್ಟೋರಿ. ಸಂಚು ಮಾಡೋದಕ್ಕಾಗಿನೇ ಗೋಹತ್ಯೆ ಮಾಡಿದಂಥ ಬಜರಂಗಿ ನಾಯಕರೇ ಅರೆಸ್ಟ್ ಆಗೋದ್ರೊಂದಿಗೆ ಅವರ ಅಸಲಿ ಬಣ್ಣ ಬಯಲಾಗಿದೆ. Uttar Pradesh ದ ಮೊರಾದಾಬಾದ್ ಜಿಲ್ಲೆಯಲ್ಲಿ ಎರಡು ವಾರಗಳಲ್ಲಿ ಎರಡು ಹಸುಗಳನ್ನು ಕೊಂದಂಥ ಆರೋಪದ ಮೇಲೆ ಬಜರಂಗ್ ದಳದ ಜಿಲ್ಲಾ ಮುಖ್ಯಸ್ಥ ಸುಮಿತ್ ವಿಷ್ಣೋಯಿ ಅಲಿಯಾಸ್ ಮೋನು ಬಜರಂಗಿ ಮತ್ತು ಮೂವರು ಸಹಚರರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಗೋಹತ್ಯೆಯ ಆರೋಪವನ್ನ ಮುಸ್ಲಿಂ ಯುವಕನ ತಲೆಗೆ ಕಟ್ಟೋದಿಕ್ಕೆ ಅಂತಾನೆ ಹಾಗೆ ಮಾಡಲಾಗಿತ್ತು. ಕಡೆಗೆ ಛಜಲತ್ ಪೊಲೀಸ್ ಸ್ಟೇಷನ್ನಲ್ಲಿನ ಒಂದು ಠಾಣಾಧಿಕಾರಿಯ ವಿರುದ್ಧ ಅದೇ ಘಟನೆಯನ್ನ ಕೂಡ ಬಳಸಲು ಹೊರಟಿದ್ರು ಈ ಬಜರಂಗಿಗಳು. ಆದ್ರೆ ಇಡೀ ಸನ್ನಿವೇಶವನ್ನ ತಿರುಚಿದ್ದವರ ಸಂಚು ಪೊಲೀಸ್ ತನಿಖೆಯಲ್ಲಿ ಬಯಲಾಗಿದೆ. ಎರಡು ವಾರಗಳ ಅಂತರದಲ್ಲಿ ಎರಡು ಹಸುಗಳ ಹತ್ಯೆ ನಡೆದ ನಂತರ ಬಜರಂಗ್ ದಳದ ಜಿಲ್ಲಾ ಮುಖ್ಯಸ್ಥ ಸುಮಿತ್ ವಿಷ್ಣು ಜನವರಿ ಮೂವತ್ತರಂದು ಬೆಂಬಲಿಗರೊಂದಿಗೆ ಛಜಲತ್ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನ ಹಾಕ್ತಾನೆ. ಛಜಲತ್ ಪ್ರದೇಶದಲ್ಲಿ ಗೋಹತ್ಯೆ ಘಟನೆಗಳು ಹೆಚ್ಚಾಗ್ತಾ ಇದ್ದು ಸೂಕ್ತ ಕ್ರಮ ಕೈಗೊಳ್ಳದ ಠಾಣಾಧಿಕಾರಿಯನ್ನ ಈ ಕೂಡಲೇ ಅಮಾನತು ಮಾಡಬೇಕು ಅಂತ ಆತನು ಮತ್ತೆ ಆತನ ಬಾಲಬುಡುಕರು ಭಾರಿ ಅಬ್ಬರದಿಂದ ಆಗ್ರಹಿಸ್ತಾರೆ. ಉದ್ವಿಗ್ನತೆ ಹೆಚ್ಚಾದಾಗ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಹೇಮರಾಜ್ ಮೀನಾ ಎಸ್ಪಿ ನೇತೃತ್ವದಲ್ಲಿ ಉನ್ನತ ಮಟ್ಟದ ತಂಡವನ್ನ ರಚನೆ ಮಾಡ್ತಾರೆ. ಘಟನೆಗಳನ್ನ ಪರಿಶೀಲಿಸೋದಿಕ್ಕೆ ವಿಚಕ್ಷಣ ದಳವನ್ನ ಕೂಡ ನಿಯೋಜಿಸಲಾಯಿತು. ಪೊಲೀಸರು ಅನುಮಾನಾಸ್ಪದ ಮೊಬೈಲ್ ಸಂಖ್ಯೆಗಳ ಮೂಲಕ ವಿಚಾರಣೆಯನ್ನ ಶುರು ಮಾಡ್ತಾರೆ. ಆಗಲೇ ಇದರಲ್ಲೇನೋ ಪಿತೂರಿ ಇದೆ ಅನ್ನೋದ್ರ ವಾಸನೆ ಪೊಲೀಸರ ಮೂಗಿಗೆ ಬಡ್ದಿತ್ತು. ಇದೆಲ್ಲದರ ಹಿಂದೆ ಪೂರ್ವಯೋಜಿತ ಪಿತೂರಿ ಇದೆ ಅನ್ನುವಂತಹ ಅನುಮಾನದ ಗುಂಟವೇ ಅವರ ತನಿಖೆ ಮುಂದುವರಿಯಿತು. ಮೊದಲ ಘಟನೆ ಛಜಲತ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಕನ್ವರ್ ಪಥ್ ಬಳಿ ಸಂಭವಿಸಿತ್ತು. ಜನವರಿ ಹದಿನಾರರಂದು ಹಸುವಿನ ತಲೆ ಮತ್ತು ಚರ್ಮ ಪತ್ತೆಯಾಗಿತ್ತು. ಇದು ಆತಂಕಕ್ಕೆ ಕಾರಣ ಆಗಿತ್ತು.
ಆದ್ರೆ ಅದು ಪಕ್ಕಾ ಪ್ಲಾನ್ ಮಾಡಿ ರೂಪಿಸಲಾಗಿದ್ದಂಥ ಸಂಚಾಗಿತ್ತು ಅನ್ನೋದು ಪೊಲೀಸರಿಗೆ ತಿಳಿದು ಹೋಯಿತು. ಹಸುವಿನ ಅಂಗಾಂಗಗಳನ್ನ ಬೇರೆ ಎಡೆಯಿಂದ ತಂದು ಕನ್ವರ್ ಪಥದಲ್ಲಿ ಹಾಕಲಾಗಿತ್ತು. ಧಾರ್ಮಿಕ ಭಾವನೆಗಳನ್ನ ಬಳಸಿಕೊಳ್ಳುವಂತಹ ಉದ್ದೇಶ ಮತ್ತು ಕಾನೂನಿನ ಕೈಯಿಂದ ತಪ್ಪಿಸಿಕೊಳ್ಳುವಂತಹ ಚಾಣಾಕ್ಷತನ ಅದರಲ್ಲಿತ್ತು. ಜನವರಿ ಇಪ್ಪತ್ತೊಂಬತ್ತರಂದು ಚಟ್ರಾಂಪುರ ಗ್ರಾಮದ ಕಾಡಲ್ಲಿ ಮತ್ತೊಮ್ಮೆ ಹಸುವಿನ ಅಂಗಾಂಗಗಳು ಕಂಡು ಬಂದಾಗ ಪರಿಸ್ಥಿತಿ ಇನ್ನಷ್ಟು ಸಂಕೀರ್ಣಗೊಂಡಿತು. ಅಲ್ಲಂತೂ ಕೊಲ್ಲಲು ಬಳಸಲಾಗಿದ್ದಂತಹ ಸಾಧನ ಮಾತ್ರ ಅಲ್ಲದೆ ಹಣ, ಫೋಟೋ, ಹೆಸರುಗಳು ಮತ್ತೆ ಮೊಬೈಲ್ ನಂಬರ್ ಇದ್ದಂತಹ ಡೈರಿ ಇವೆಲ್ಲವೂ ಅಲ್ಲಿ ಕಂಡು ಬಂದಿದ್ವು. ಜನವರಿ ಇಪ್ಪತ್ತೊಂಬತ್ತರಂದು ಸತ್ತ ಹಸುವಿನ ಅಂಗಾಂಗ ಪತ್ತೆಯಾದಂತಹ ಸ್ಥಳದಲ್ಲಿ ಚಜ್ಜಲತ್ನ ಚಟ್ರಾಂಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ನಿವಾಸಿ ಮಹಮ್ಮದ್ಗೆ ಸೇರಿದಂತ ಫೋಟೋ ಮತ್ತು ಮೊಬೈಲ್ ನಂಬರ್ ಪೊಲೀಸರಿಗೆ ಸಿಕ್ಕಿದ್ವು. ವಿಚಾರಣೆಗಾಗಿ ಮಹಮ್ಮದ್ನನ್ನ ಠಾಣೆಗೆ ಕರೆಸಿದಾಗ ತಮ್ಮೊಡನೆ ತಮ್ಮ ಹಳ್ಳಿಯ ಮುಜಫರ್ ಹುಸೇನ್ ಎಂಬುವರ ಮಗ ಶಹಾಬುದ್ದೀನ್ ಮನಸ್ತಾಪ ಹೊಂದಿರೋದನ್ನ ಹೇಳ್ತಾರೆ. ಇತ್ತೀಚೆಗೆ ತೀರ್ಕೊಂಡಿದ್ದಂಥ ಶಹಾಬುದ್ದೀನ್ ಸಹೋದರ ರುಕ್ಸಾದ್ ಸಾವಿಗೆ ಮೊಹಮ್ಮದ್ ಮತ್ತು ಅವರ ಕುಟುಂಬನೇ ಕಾರಣ ಅನ್ನೋದು ಶಹಾಬುದ್ದೀನ್ ಭಾವನೆಯಾಗಿತ್ತು. ಶಹಾಬುದ್ದೀನ್ ಇತ್ತೀಚೆಗೆ ಮೊಹಮ್ಮದ್ ಅವರ ಮೊಬೈಲ್ ನಂಬರ್ ಅನ್ನು ತಿಳಿದುಕೊಂಡಿದ್ದ. ಬೇಡದ ವಿಚಾರದಲ್ಲಿ ಸಿಲುಕಿಸದೆ ಬಿಡಲಾರೆ ಅಂತ ಹಿಂದೊಮ್ಮೆ ಆತ ಬೆದರಿಸಿದ್ದ. ಮೊಹಮ್ಮದ್ನ ವಿಚಾರಣೆಯ ಬಳಿಕ ಪೊಲೀಸರು ಶಹಾಬುದ್ದೀನನ್ನ ವಿಚಾರಣೆಗೊಳಪಡಿಸ್ತಾರೆ. ಆತನ ಮೊಬೈಲ್ ಸಂಖ್ಯೆಯ ಕಾಲ್ ವಿವರಗಳನ್ನ ಪರಿಶೀಲನೆ ಮಾಡ್ತಾರೆ. ಆಗ ಬಹಿರಂಗವಾಗಿದ್ದೆ ಗೋಹತ್ಯೆ ಪ್ರಕರಣದ ಭಜರಂಗಿ ಕನೆಕ್ಷನ್. ಶಹಾಬುದ್ದೀನ್ ಬಜರಂಗ ದಳದ ಜಿಲ್ಲಾಧ್ಯಕ್ಷ ಸುಮಿತ್ ವಿಷ್ಣೋಯ್ ಜೊತೆ ಸತತ ಸಂಪರ್ಕದಲ್ಲಿದ್ದದ್ದು ತಿಳಿಯುತ್ತೆ. ತೀವ್ರ ವಿಚಾರಣೆಗೊಳಪಡಿಸಿದಾಗ ನಡೆದಂಥ ಪಿತೂರಿ ಏನನ್ನೋದು ಬಯಲಾಯಿತು. ಈ ಘಟನೆಗಳು ಬಜರಂಗ್ ದಳದ ಜನ ಕೋಮು ಬಣ್ಣ ಕೊಡೋದಿಕ್ಕೆ ಅಂತಾನೆ ಮಾಡಿದಂಥ ದೊಡ್ಡ ಕುತಂತ್ರದ ಭಾಗವಾಗಿದ್ವು ಅನ್ನೋದು ಒಂದೊಂದಾಗಿ ತನಿಖೆಯಲ್ಲಿ ಹೊರಬಂತು. ಶಹಾಬುದ್ದೀನ್ ಮತ್ತು ಆತನ ಸಹೋದರನಿಗೆ ರಮಣ್ ಚೌಧರಿ ಎಂಬುವನ ಮೂಲಕ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ಸುಮಿತ್ ವಿಷ್ಣೋಯ್ ಮತ್ತು ರಾಜೀವ್ ಚೌಧರಿಯ ಪರಿಚಯ ಆಗಿತ್ತು. ಗೋವಿನ ತಲೆ ಚರ್ಮವನ್ನೆಲ್ಲ ಆ ನಿರ್ದಿಷ್ಟ ಜಾಗದಲ್ಲಿ ತಂದು ಹಾಕೋದಿಕ್ಕೆ ಅವರೇ ಶಹಾಬುದ್ದೀನ್ಗೆ ಹೇಳಿದ್ರು. ಆ ಮೂಲಕ ಗೋಹತ್ಯೆ ಪ್ರಕರಣದ ನೆಪ ಮಾಡಿ ಪೊಲೀಸರ ಮೇಲೆ ಒತ್ತಡ ಹೇರೋದಿಕ್ಕೆ ಮತ್ತು ಮೊಹಮ್ಮದ್ ಮತ್ತು ಆತನ ಸಹವರ್ತಿ ಅಜರ್ನನ್ನ ಜೈಲಿಗೆ ಕಳಿಸೋದಿಕ್ಕೆ ಸಂಚು ಮಾಡಲಾಗಿತ್ತು. ಹಸುವನ್ನ ಕೊಲ್ಲೋದಿಕ್ಕಾಗಿ ರಾಜೀವ್ ಚೌಧರಿ ಸಿಕ್ರಿ ನಿವಾಸಿ ನಯೀಂ ಎಂಬುವನಿಗೆ ಹಣದ ಆಮಿಷವನ್ನ ಕೂಡ ಒಡ್ಡಿದ್ದ. ಜನವರಿ ಹದಿನಾರರಂದು ತನ್ನ ಸಹೋದರ ಜಮ್ಶೇದ್ ನಯೀಂ ಜೊತೆಗೂಡಿ ಬೀಡಾಡಿ ಹಸುವನ್ನ ಕೊಂದಿದ್ರ ಬಗ್ಗೆಯೂ ಶಹಾಬುದ್ದೀನ್ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ. ಹಸುವಿನ ತಲೆ ಮತ್ತು ಚರ್ಮವನ್ನ ತಾವೇ ತಂದು ಕನ್ವರ್ ಪಥದಲ್ಲಿ ಇರಿಸಿದ್ರ ಬಗ್ಗೆ ಕೂಡ ಹೇಳ್ದ. ಆದ್ರೆ ಆ ಘಟನೆ ಹೆಚ್ಚು ಗಮನ ಸೆಳೀಲಿಲ್ಲ, ಹೆಚ್ಚು ಚರ್ಚೆ ಕೂಡ ಆಗ್ಲಿಲ್ಲ, ಪೊಲೀಸರು ಅದನ್ನ ಅಷ್ಟಾಗಿ ಗಮನಿಸ್ಲಿಲ್ಲ. ತಾವು ಯಾರ ವಿರುದ್ಧ ಕ್ರಮ ಜರುಗಬೇಕು ಅಂತ ಅಂದ್ಕೊಂಡಿದ್ವೋ ಅದು ಆಗದ ಹಿನ್ನೆಲೆಯಲ್ಲಿ ಮತ್ತೆ ಅಂಥದೇ ಕೆಲಸವನ್ನ ಮಾಡೋದಿಕ್ಕೆ ಸುಮಿತ್ ಸೂಚನೆಯನ್ನ ಕೊಟ್ಟಂತ ವಿಚಾರವನ್ನ ಕೂಡ ತನಿಖೆ ಸಂದರ್ಭದಲ್ಲಿ ಶಹಾಬುದ್ದೀನ್ ಬಾಯ್ಬಿಟ್ಟಿದ್ದಾನೆ. ಮತ್ತೊಮ್ಮೆ ಅದೇ ತರ ಮಾಡುವಂತೆ ಹೇಳಿದ ರಮಣ್ ಚೌಧರಿ ಈ ಬಾರಿ ನಾವು ಪೊಲೀಸರ ಮೇಲೆ ಒತ್ತಡ ಹೇರ್ತೇವೆ ಅಂದಿದ್ರ ಬಗ್ಗೆ ಶಹಾಬುದ್ದೀನ್ ಪೊಲೀಸರೆದುರು ಒಪ್ಕೊಂಡ. ಮಹಮೂದ್ ಮತ್ತು ಅಜರ್ ಹೆಸರನ್ನ ಡೈರಿಯಲ್ಲಿ ಇರಿಸಿ ಗೋವಿನ ದೇಹದ ಅವಶೇಷಗಳ ಜಾಗದಲ್ಲಿ ಇಡುವಂತೆ ಶಹಾಬುದ್ದೀನ್ಗೆ ಸುಮಿತ್ ವಿಷ್ಣೋಯ್ ಸೂಚಿಸಿದ್ದ.
ಈ ಕೃತ್ಯಕ್ಕಾಗಿ ತನ್ನ ಹಳ್ಳಿಯಲ್ಲಿನ ವಿಧವೆಯೊಬ್ಬಳ ಹಸುವನ್ನ ಕದಿಯಲಾಗಿತ್ತು ಅನ್ನೋದನ್ನ ಕೂಡ ಶಹಾಬುದ್ದೀನ್ ಹೇಳಿದ್ದಾನೆ. ಅದಾದ ಬಳಿಕ ಮಹಿಪಾಲ್ ಜಾತವ್ ಎಂಬಾತ ಗೋವನ್ನ ಕೊಲ್ತಾನೆ. ಸುಮಿತ್ ವಿಷ್ಣೋಯ್, ರಮಣ್ ಮತ್ತು ರಾಜು ಚೌಧರಿ ಸೂಚನೆಯಂತೆ ಫೇಸ್ಬುಕ್ನಿಂದ ತೆಗೆದಂತ ಮೊಹಮ್ಮದ್ ಫೋಟೋವನ್ನ ಬಳಸಿ ಅದನ್ನ ಡೈರಿ ಒಳಗಿಟ್ಟು ಅನುಮಾನ ಬಾರದ ಹಾಗೆ ಹಣವನ್ನ ಸೇರಿಸಿ ನಿರ್ದಿಷ್ಟ ಜಾಗದಲ್ಲಿ ಇಡಲಾಗತ್ತೆ. ಇಷ್ಟೆಲ್ಲಾ ನಾಟಕವಾಡಿದ ನಂತರ ರಮಣ್, ಸುಮಿತ್ ಮತ್ತು ರಾಜು ಪೊಲೀಸರಿಗೆ ಮಾಹಿತಿಯನ್ನ ನೀಡಿ ಪ್ರತಿಭಟನೆಯನ್ನ ಶುರು ಮಾಡ್ತಾರೆ. ಎರಡು ಪ್ರಕರಣಗಳಲ್ಲಿನ ಒಂದು ಗಮನಾರ್ಹ ಸಾಮ್ಯತೆಯನ್ನ ಗಮನಿಸಿದಂತಹ ಪೊಲೀಸರಿಗೆ ಪ್ರತಿಭಟನೆ ನಡೆಸ್ತಾ ಇದ್ದವರ ಮೇಲೇನೆ ಅನುಮಾನ ಶುರುವಾಗಿತ್ತು. ಆ ಅನುಮಾನದ ನೇರದಲ್ಲೇ ತನಿಖೆಯನ್ನ ನಡೆಸಿದಂತಹ ಪೊಲೀಸರು ಆರೋಪಿಗಳಾದ ರಮಣ್, ಸುಮಿತ್ ಮತ್ತು ರಾಜೀವ್ ಅವರ ಕಾಲ್ ವಿವರಗಳನ್ನ ಸಂಗ್ರಹಿಸಿದಾಗ ಸಂಪೂರ್ಣ ಸಂಚು ಬಯಲಾಗುತ್ತೆ. ಗೋಹತ್ಯೆ ಘಟನೆಯ ಸಂಚಿನ ಈ ಪ್ರಕರಣದಲ್ಲಿ Bajarang Dal ಜಿಲ್ಲಾಧ್ಯಕ್ಷ ಸುಮಿತ್ ವಿಷ್ಣೋಯ್ ಆಲಿಯಾಸ್ ಮೋನು ಭಜರಂಗಿ, ರಮಣ್ ಚೌಧರಿ, ಶಹಾಬುದ್ದೀನ್ ಹಾಗೂ ಜಂಶದ್ ಈಗ ಅರೆಸ್ಟ್ ಆಗಿದ್ದಾರೆ. ತಲೆಮರೆಸಿಕೊಂಡಿರುವಂತಹ ರಾಜೀವ್ ಚೌಧರಿ ಮತ್ತು ನಯೀಮ್ರನ್ನ ಹುಡುಕೊಟ್ಟವರಿಗೆ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಬಂಧಿತರು ಕ್ರಿಮಿನಲ್ ಇತಿಹಾಸವನ್ನ ಹೊಂದಿದ್ದಾರೆ. ಭಜರಂಗಿ ಸುಮಿತ್ ವಿಷ್ಣೋಯಿ ಈ ಹಿಂದೆಯೂ ಕೂಡ ಮಾರಣಾಂತಿಕ ಹಲ್ಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದ. ಪೊಲೀಸರ ಸಕಾಲಿಕ ಎಚ್ಚರದಿಂದಾಗಿ ಮತ್ತು ಜಾಡು ತಪ್ಪದ ಈ ತನಿಖೆಯಿಂದಾಗಿ ಅಮಾಯಕರು ಇಲ್ಲಿ ಬಲಿಪಶುಗಳಾಗೋದು ಈ ಪ್ರಕರಣದಲ್ಲಿನೂ ತಪ್ಪಿದೆ. ಆದ್ರೆ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಹೀಗೇನೆ ಇರೋದಿಲ್ವಲ್ಲ. ಬಯಲಾಗದೆ ಇರುವಂತಹ ಪಿತೂರಿಗಳು ಅದೆಷ್ಟಿರಬಹುದು ಹಾಗಿದ್ರೆ, ಅದೆಷ್ಟು ಅಮಾಯಕರು ಇಂಥ ಕೋಮುಗುಂಡಗಳ ಸಂಚಿಗೆ ಬಲಿಯಾಗಿರಬಹುದು. ಇಲ್ಲಿ ಸ್ವತಃ ಪ್ರಧಾನಿಯವರೇ ಗೋರಕ್ಷಕರ ಹೆಸರಲ್ಲಿ ಅಂಗಡಿ ತೆರೆದು ಕೂತವರನ್ನ ನೋಡುವಾಗ ಸಿಟ್ಟು ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಅವ್ರು ಹಾಗೆ ಹೇಳಿದ ಮೇಲೆ ದೇಶದಲ್ಲಿ ಮತ್ತು ಅವರದೇ ಪಕ್ಷದ ಆಡಳಿತ ಇರುವಂತಹ ರಾಜ್ಯಗಳಲ್ಲಿ ಗೋರಕ್ಷಕರ ಕಾಟ ವಿಪರೀತವಾಗಿ ಹೆಚ್ಚಾಗಿದೆ. ಹಾಗಾದ್ರೆ ಪ್ರಧಾನಿಯವರು ಹೇಳಿದ ಮೇಲೂ ಇದೆಲ್ಲ ನಡೆಯುತ್ತಲೇ ಇದೆ ಅಂತಂದ್ರೆ ಏನರ್ಥ? ಇದಕ್ಕೆ ಉತ್ತರ ನೀಡೋರು ಯಾರು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.